ಊಟ ಮಾಡಿದ್ರಾ? ಹ್ಞೂ ಮಾವ ಮಾಡಿದೆ. ಹೋಗಿ ನೀವು ಊಟ ಮಾಡೋಗಿ. ಮಾಡ್ತೀನಿ ಮಾಡ್ತೀನಿ. ಹೆಂಗಿದೆ ಕಾಲು ನೋವು? ಪರವಾಗಿಲ್ವೋ, ಕಮ್ಮಿ ಆಗಿತ್ತದೋ? ಹ್ಞೂ ಮಾವ ಪರವಾಗಿಲ್ಲ, ಒಂಚೂರು ಕಮ್ಮಿ ಆಗದೆ. ಹ್ಞೂ ಕಮ್ಮಿ ಆಯ್ತದಕ್ಕ ಸುಮ್ಕಿರಿ. ನಾನು ಕರ್ಕೊ ಹೋಗಿದ್ನಲ್ಲ ಹಾಸ್ಪಿಟ್ಲು, ಅಲ್ಲಿ ಭಾಳ ಚೆನ್ನಾಗಿ ನೋಡ್ತಾರೆ ಡಾಕ್ಟ್ರು, ಹೊಸಿ ಚೆನ್ನಾಗಿ ನೋಡೋಕ್ಕಿಲ್ಲ, ಚೆನ್ನಾಗಿ ನೋಡ್ತಾರೆ ಕಣ್ ಸುಮ್ಕಿರಿ. ಹ್ಞೂ ಮಾವ, ಚೆನ್ನಾಗಿ ನೋಡಿದ್ರು ಒಟ್ಟಿಗೆ. ನನಗೆ ಯಾಕೋ ನೆನ್ನೆ ದಿವಸ ಜಾಸ್ತಿನೇ ನೋವು ಓದ್ಕೊಬಿಟ್ಟಿತ್ತು ಒಟ್ಟಿಗೆ. ನೆನ್ನೆಗೆ ಇವತ್ತಿಗೆ ಪರವಾಗಿಲ್ಲ ಒಟ್ಟಿಗೆ. ಅಲ್ಲಿ ಹೋಗ್ಬಿಟ್ಟು ಬಂದಮೇಲೆ ನೋವೆಲ್ಲ ಕಮ್ಮಿ ಆಗದೆ. ನೆನ್ನೆ ದಿವಸ ಹತ್ತ ಆಗನೇ ಇಲ್ಲ. ಏನಪ್ಪ ಅನ್ಕೊಂಡು ಅದು ಬೇರೆ ಇದಾಗೋಗಿತ್ತು ನನಗೆ, ಏತ್ನ್ಯಾಗ ಕುಂತಿತ್ತು ಏನು ಗತಿಯಪ್ಪ ಅನ್ಕೊಂಡು. ಸದ್ಯಕ್ಕೆ ಹೆಂಗೋ ಏನು ಸಿಯದು ಹೇಳ್ತಾ ಹೆಂಗೆ ಹೆಂಗೋ ಆಯ್ತಾ ಕುಂತದೆ. ಸದ್ಯಕ್ಕೆ ಹೆಂಗೋ ಸರಿ ಎತ್ಕೊಂಡ್ವ. ಸರಿ ಸರಿ ಆಯ್ತಾ ಸುಮ್ಕಿರಿ. ಏನು ನಾವು ಒಳ್ಳೆ ಡಾಕ್ಟ್ರು, ನಾವು ಆಗ್ಲಿಂದ ಅದೇ ಜಾಸ್ತಿ ನಾವು ತೋರಿಸ್ಕೊಳ್ಳೋದು. ಪರವಾಗಿಲ್ಲ, ಅಲ್ಲಿ ಒಟ್ಟಿಗೆ ಚೆನ್ನಾಗಿ ನೋಡ್ತಾರೆ. ಏನಿಲ್ಲ, ಒಳ್ಳೆ ಅಚ್ಚುಕಟ್ಟಾಗಿ ನೋಡ್ತಾರೆ, ಏನಿಲ್ಲ ಕತೆ, ತೋರಿಸ್ಬೋದು ಅಲ್ಲಿ. ನಿಮ್ಗೆ ಏನಾದ್ರೆ ನೋವು ಹೇಳಿ, ನೀವು ಕರ್ಕೊ ಹೋಗ್ತೀನಿ ಅಲ್ಲಿಗೆ. ನಾವು ಆಗ್ಲಿಂದ ನಾನು ಹಳೆ ಡಾಕ್ಟ್ರು, ಭಾಳ ಚೆನ್ನಾಗಿ ನೋಡ್ತಾರೆ ಮಾತ್ರ. ಸುಮ್ಮನೆ ಹೇಳೋದಲ್ಲ, ಒಳ್ಳೆ ಚೆನ್ನಾಗಿ ಕೈಗುಣನೂ ಇನ್ನು ಕೈಗುಣನೂ ಹಂಗೆ ಅದೇ ಮಾತ್ರ ಅಚ್ಚುಕಟ್ಟಾಗಿ ನೋಡ್ತಾನೆ. ಸುಮ್ಮನೆ ನೀವು ತೋರಿಸ್ಕೊಳ್ಳೋದಿದ್ರೆ ಅಲ್ಲಿ ಹೇಳಿ, ನೀವು ಏನಾದ್ರು ನೋವು ನಾನು ಕರ್ಕೊಂಡು ಹೋಗ್ತೀನಿ. ಹಾಂ ಸರಿ ಮಾವ ಆಯಿತು, ಏನಿಲ್ಲ ಕತ್ ಬಿಡಿ, ಪರವಾಗಿಲ್ಲ ಕತೆ, ಮಾತ್ರೆ ಗೀತ್ರೆ ಕುಡ್ದಲ್ಲ ಸರಿ ಕತೆ. ಏನಾದ್ರು ಇದ್ರೆ ನಾನೇ ನೋಡಿನಲ್ಲ ಪಾಪ, ನಿಮ್ಮ ಬೇರೆ ಏನು ಮಾಡೋಕ್ಕೆ, ನಾನೇ ಹೋಗಿ ತೋರ್ಸ್ಕೊ ಬರ್ತೀನಿ ಬಿಡಿ, ತಲೆ ಕೆಡ್ಸ್ಕೊಬೇಡಿ. ಊಟ ಅಚ್ಚುಕಟ್ಟಾಗಿ ಊಟ ಮಾಡಿ. ನಿಮ್ಗೆ ರಕ್ತ ಊಟಗದಲ್ಲ, ಅದಕ್ಕೆ ಹಂಗೆ ಆಗೋದು ಕತೆ, ಸುಸ್ತು ಸಂಕಟ ಕಾಲು ಸೇದು ಅದು ಇದು ಅಂತ ಹೊಟ್ಟೆ ತುಂಬ ಊಟ ಮಾಡಬೇಕು. ಮಾಡ್ತೀನಿ ಮಾಡ್ತೀನಿ ಮಾಡಗಿ ಮಾವ, ನೀವು ಅಲ್ಲಿ ಸುಮಾರು ಹೊತ್ತಾಗದೆ ಹೋಗಿ ಊಟ ಮಾಡಗಿ ನೀವು. ಹಾಂ ಮಾಡದ ಮಾಡದ ಮಾಡ ಸುಮ್ಮನಿರಪ್ಪ. ಅಯ್ಯೋ ಏನು ಮಾಡೋಕ್ಕಾಯ್ತದೆ, ಹಾಂ ಸುಮ್ಮನಿರು. ಎಲ್ಲಿ ಹೋಗಿದ್ರಿ? ಹೊಲ್ತಕ್ಕೆ ತಿರ್ಗಾಡ್ಕೊ ಬರೋದ ಅಂತ ಹೋಗಿದ್ದೆ ಕಣಪ್ಪ. ಒಂಚೂರು ನೋಡ್ಕೊ ಅಲ್ದಿಕ ಅವತ್ತು ಕಾಲು ಚೀಲಿದ್ನಲ್ಲ, ಸುಮಾರಾಗಿ ಮಾಡೋಡ್ ಕಡವೆ ನೋಡ್ಬೇಕು. ಈಗ ಒಂದ್ಸರಿ ಮಳೆ ಹೊಡ್ಬಿಟ್ರೆ ಸರಿ ಆಯ್ತದೆ ಮಾತ್ರ. ಹ್ಞೂ ಸುಮ್ಕಿರಿ, ಈಗ ಒಂದ್ಸರಿ ಮಳೆ ಹೋದ್ರೆ ಸರಿ ಆಯ್ತದೆ ಕಣ. ಮಳೆ ಇಲ್ದೋದಕ್ಕೆ ಹೆಂಗಾಗಿರೋದು ಕಣ, ಹಿಂಸೆ ಐತಿರೋದು. ಎಲ್ಲ ಕಡೆಗೂ ಹೋಯ್ತದೆ ಮಳೆ, ನಮ್ಮ ಊರಿಗೆ ಉಯ್ಯೋಲ್ದೋತಾಗೆ. ಅದೇನು ಕೇಳಿ ಬಂದಿರೋದು ಏನೋ. ನೆನೆ ದಿವ್ಸಲು ಒಳ್ಳೆ ಮಳೆ ಬರ್ತದೆ ಎಲ್ಲ ಕಡೆಗೂ. ಇಲ್ಲಿಗೆ ಅಪ್ಪ ಏನು ಮಳೆನೇ ಇಲ್ಲ ಜಾಸ್ತಿಯಾ, ಸುಮಾರಾಗಿ ಹೋಯ್ತು ಅಷ್ಟೇ. ನೋಡದ ಇವತ್ತು ನಾಳೆ ಬರೋ ಮಟ್ಟ ಅದೇ ನೋಡಕ್ಕಾಯ್ತದೆ. ಈಗ ಸುಮ್ಕಿರಿ, ಇವು ಮಳೆ ಮಾಡ್ದಂಗೆ ಅದೇ ಕತೆ ಸುಮಾರಾಗಿ ಬಿದ್ರು ಬೀಳ್ಬೋದು. ತಾತ ನಿಮ್ಮ ಅಪ್ಪ ಬಂದ್ರೆ ಊಟಕ್ಕೆ ಕೊಡು.
ಅಪ್ಪ ಕೈ ಕಾಲು ತೊಳ್ಕಪ್ಪ.
ಬಾಳ್ಕ ಬಂದೆ ಕಣವ.
ಮತ್ತೆ ಇಕ್ಕ ಬರೋಣ ಊಟವೇ?
ಊಟ ಬೇಡ, ಒಂಚೂರು ಕಾಪಿ ಮಾಡಕ್ಲ. ಏನು ತಗೆ ಊಟ ಆಮೇಲೆ ಮಾಡ್ತೀನಿ, ಒಂಚೂರು ಕಾಪಿ ಮಾಡ್ಕೀಗ.
ಅಪ್ಪ ಅಲ್ಲೇ ತೋರೆ ಆಗತ್ತೆ ಬಾ, ಊಟ ಮಾಡ್ಬಾ.
ಮಾಡ್ತೀನಿ ಮಾಡ್ತೀನಿ, ಹೋಗು ನೀನು. ಬೇಡ ಈಗಲೇ ಕತೆ, ಇಷ್ಟು ಹೊತ್ತಿಗೆ ಒಂಚೂರು ಕಾಪಿ ಮಡಿಕ ಬರೋಗು.
ರೀ ನಿಮ್ಗೋಸಿತರನ?
ಕೇಳ್ತೀಯಲ್ಲವ, ಹೋಗು ಹೋಗಿ ತಕೊಬರ್ ಕೊಡು. ಒಂಚೂರು ಮಡ್ಗು, ಕಾಪಿ ಕುಡಿತದೆ ಒಂದು ಸ್ವಲ್ಪ ಮಡ್ಗು. ಹಲೋ
ಹಲೋ ಹಲೋ ಮಗ, ಚೆನ್ನಾಗಿದೀಯಾ? ಚೆನ್ನಾಗಿದೆಯಪ್ಪ.
ಓ ಅಜ್ಜಿ ನೀನಾ? ಯಾರು ಫೋನ್ ಇದು?
ಇಲ್ಲಿ ಇಸ್ಕೊಂಡೆಕಲ್ಲ ಬೈದಂತ ಕರೆನ್ಸಿ ಇತ್ತಿಲ್ವಲ್ಲ ಫೋನಲ್ಲಿ, ನನ್ನ ಫೋನಲ್ಲಿ. ಅದಕ್ಕೆ ಮಾಡಮ್ಮ ಫೋನ್ ಅಂದ್ಬಿಟ್ಟು ಇಸ್ಕೊಂಡೆ ಬೈದನ್ ಕೈಲಿ ಮಾಡಿಸ್ಕೊಂಡೆ ಕತೆ. ಚೆನ್ನಾಗಿದ್ದಿಲ್ಲ?
ಹ್ಞೂ ಚೆನ್ನಾಗಿನಿ ಕಣಜ್ಜಿ, ನೀನು ಹೆಂಗಿದ್ದಿ?
ಹ್ಞೂ ಚೆನ್ನಾಗಿದೆ ಕಣಪ್ಪ. ಕಾಲು ನೋವು ಹೆಂಗಿರದ್ಲ? ಚೆನ್ನಾಗಿದೆಯಾ ಕಾಲೆಲ್ಲ ವಾಸಿಯೋ?
ಹೆಂಗಿದೆಯೇ?
ಹ್ಞೂ ಚೆನ್ನಾಗಿವ್ನಿ, ಏನಿಲ್ಲ ಚೆನ್ನಾಗಿವ್ನಿ ಕತೆ. ಇನ್ನೇನು ಮನೇಲೆಲ್ಲ ಚೆನ್ನಾಗಿದ್ದಾರಾ?
ಹ್ಞೂ ಎಲ್ಲ ಚೆನ್ನಾಗವ್ರೆ ಕಣ್ಮಗ್ನೆ, ಎಲ್ಲ ಚೆನ್ನಾಗವ್ರೆ. ಇವು ಮಗ ಓದಕಲ್ಲ ನಿಮ್ಮ ಅಜ್ಜಿಯವ್ರಿಗೆ ಬಿಮಲುವೆ ಮರನು ಹೋಗೋರೆ.
ಓ ಅಲ್ಲಿಗೆ ಕಳಿಸ್ದೆ.
ಅಯ್ಯೋ ಅಯ್ಯೋ ಅಯ್ಯೋ, ಏನು ಕೇಳ್ಬೇಕಪ್ಪ, ಹೇಳಿದ ಮತ್ತೆ ಕೇಳವ. ಏನತ್ತಾಗಿ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಕಲ ಮಗ. ಇರ್ರಪ್ಪ ಬೇಡ, ಇನ್ನೇನು ನಂದು ವಾರ ಸ್ಕೂಲ್ ಬಾಕಲ್ ತೆಗಿತದಲ್ಲ, ಸುಮ್ಮನೆ ಇರಲ್ಲ ಅಂದರೆ ಏನು ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡು ನಿಂತ್ಕೊಂಡ್ ಬಾ, ಅದಕ್ಕೆ ಹೋಲಿ ತೆಗೆಕೊಂಡು ಸುಮ್ಮನೆ ಆದಕನ್ ಮಗ. ಪ್ರತಿಯೊಂದು ವಾರ ಇದ್ಬಿಟ್ಟು ಅಂದ್ಬಿಟ್ಟು ಹೋಗವೇ.
ಹ್ಞೂ ಯಾರ ಜೊತೆ ಹೋದೆ? ಮಾದೇವನ ಮಗನೂ ಹೋದ್ ನಂಗಾರೆ.
ಓ ನನ್ನ ಮಗನೂ ಹೋದ, ಇವನು ಹೋದ, ಇಬ್ರು ಹೋಗೋರ. ಅಜ್ಜಿ ಬಂದಿತ್ತು, ಜಯಜ್ಜಿ ನಿಮ್ಮ ಅಜ್ಜಿ ಬಂದಿದ್ಲು.
ಓಲಿ ಬಿಡತ್ತಾಗೆ. ಇಲ್ಲಿ ಬಂದು ಬಾಲ ಅಂದ್ರೆ ಇಲ್ಲಿ ಬರ್ದಾನೆ, ಅಲ್ಲೇ ಉಳ್ಕೊಂಡೆ ಇಲ್ಲೇ ಇರ್ತೀನಿ ಅಂದ್ಬಿಟ್ಟು ಅಲ್ಲಿ ಉಳ್ಕೊಂಬಿಟ್ಟು ಅಲ್ಲಿಗೆ ಹೋದ್ನಾ? ಹುಷಾರು ಅನ್ಬೇಕಾಯ್ತು. ತುಂಟಾಯ್ಕುಗಳು ಮೊದಲೇ ಎದ್ರಕೆ ಕಣಜಿ.
ಅಯ್ಯೋ ಹೇಳ್ ಕಳ್ಸಿವಿ ನಾನು ನಿಮ್ಮ ಏನು ನಿಮ್ಮ ಅಮ್ಮ ಗೊತ್ತಾಕಿಲ್ವಾ? ನೋಡ್ಕತ್ತಾರ ಸುಮ್ಕಿರು, ಏನು ನೋಡ್ಕೊಳ್ತಾನೆ ಇದಾರಲ್ಲ, ನೋಡ್ಕತ್ತಾರಕ ಸುಮ್ಕಿರವ.
ಹ್ಞೂ ನೋಡ್ಕೋತಾರೆ, ಹಂಗೇನಿಲ್ಲ, ನೋಡ್ಕೊಳ್ತಾನೆ ಇದಾರ, ನೋಡ್ಕೋತಾರೆ. ಹೇಳಿದ ಕಣಜಿ, ತುಂಟೈಕ್ಲಲ್ವಾ ಅದಕ್ಕೆ ಅಂದೆ.
ಏನಿಲ್ಲಕ್ಕ ಸುಮ್ಕಿರವ, ಚೆನ್ನಾಗವ್ರೆ ಕತೆ, ನೀನೇನು ಯೋಚನೆ ಮಾಡಬೇಡ, ಚೆನ್ನಾಗಿರು. ನಿಮ್ಮ ಮಾವ ಚೆನ್ನಾಗಿದ್ದದ, ನಿನ್ನ ಲತಾ ಹೆಂಗಿದಾಳು?
ಲತಾ ಅವಳೇ ಇಲ್ಲೇ ಕೊಡೋಣ,
ಹಾಂ ಕೊಡು ಕೊಡು. ನಿಮ್ಮ ಮಾವ?
ಅವರು ಇಲ್ಲೇ ಅವರೇ, ಕೊಡ್ತೀನಿ ಮಾತಾಡು.
ಹಾಂ ಕೊಡು.
ಹಲೋ ಹಲೋ
ಅಲೋ, ಚೆನ್ನಾಗಿದ್ದೀರಪ್ಪ? ಚೆನ್ನಾಗಿದ್ದೀರಾ?
ಹ್ಞೂ ಹ್ಞೂ ಚೆನ್ನಾಗಿವಿ, ನೀವು?
ಹ್ಞೂ ಹ್ಞೂ ನಾವು ಚೆನ್ನಾಗಿವಿ ಕಣಪ್ಪ, ನಾವು ಚೆನ್ನಾಗಿವಿ. ಕಳಿಸ್ಕೊಡಿವ್ರಿ ಈಗ.
ಅಯ್ಯೋ ಈಗ ಇನ್ನೂ ಬಂದೊಂದು ವಾರ ಆಗಿಲ್ಲ, ಸುಮ್ಕಿರಿ ಬರ್ತಾರಂತೆ, ಬರ್ತಾರೆ ಸುಮ್ಕಿರಿ, ಇರ್ಲಿ ಒಂದು ತಿಂಗಳು 2 ತಿಂಗಳು ಬರ್ತಾರಂತೆ ಸುಮ್ಕಿರಿ. ಅಯ್ಯೋ ಅಲ್ಲಾದ್ರೂ ಏನು ಅವ್ರೇನೇನು ಕೆಲಸ ಮಾಡ್ತಿದ್ರ ಇರ್ಲಂತೆ.
ಅಯ್ಯೋ ಕೆಲಸ ಮಾಡಿದ್ರೆ ಇರ್ಲಿ ಕಣಪ್ಪ, ತಿರ್ಗಾಡ್ಕೊಂಡು ಇದ್ದಂಗೆ ಅದ ಮನೆ ತಾವು. ಅಯ್ಯೋ ಆ ವೈಕ್ಳು ಬೇರೆ ಆಟ ಮಾಡ್ಕೊಂಡು ರಜರು ಗೋನೆ ಬೇಕು ಅನ್ಕೊಂಡು ಕುಣ್ಕೊಂಡು ಕುಣ್ಕೊಂಡು ಓದಕನು. ಅಯ್ಯೋ ನಮಗೆ ಈ ಐಕ್ಳು ಮಕ್ಳು ಮನೆ ತಾವು ಇಲ್ಲ ಅಂದ್ರೆ ಹಾಕಿಲ್ಲ, ನನಗಂತೂ ಮಕ್ಳು ಇರ್ಬೇಕು ಮನೆ ತಾವು. ಅಯ್ಯಪ್ಪ ಏನು ಕಾಣಕ ಹೋಗೈತಾಗೆ ಮಕ್ಳು ಐಕ್ಳು ಯಾವೋ ಬೇಡ ಅಂದ್ರು ಕರ್ಕೊಂಡು ಹೋದ್ರೆ ನಮ್ಮ ಬಿಕ್ಕೆಮ್ಮ ಈಗ ಏನು ಮಾಡೋದು ಅನ್ನಂಗೆ ಆಗದು ನಮಗೆ. ಕೈ ಬಾಯಿ ಆಡಕ್ಕಿಲ್ಲ ನಮ್ಗೆ ಐಕ್ಳಿಲ್ದಾರೆ. ಇನ್ನು 15 ತಿಂಗಳು ಇರ್ಸ್ಕೊಂಡು ಕಳಿಸಿ ಆತಾಗಿ ಇಷ್ಟೊಂದು ಆಸೆ ಮಾಡ್ತೀರಿ.
ಬಂದು ಹೋಗ್ರವ, ಬಂದು ಹೋಗಿ ನೀವೇ. ಈಗೇನಂತೆ ಬಂದು ಹೋಗಿ ಅಲ್ಲೇನು ಮಾಡ್ತಿದ್ರಿ ಈಗೇನು? ತುಂಬ ಆರಂಭ ಆಯ್ತಾ? ಮಳೆ ಗಿಳೆ ಆಯ್ತಾ ಹೆಂಗೆ ಆ ಕಡೆಗೆ?
ಹಾಂ ಪರವಾಗಿಲ್ಲ, ಈ ಬರೀ ಸುಮಾರಾಗಿ ಅನ್ಕೊಂಡು ಈಗ ಹೋಯ್ತದೆ, ಏನಿಲ್ಲ. ವಾರ ಆಯ್ತು ತಡ್ನಿ ಚೆಲ್ಲಿ ಮೊಳಕೆ ಹೊಡೆದವೆ, ಈಗೀಗ ಕಾಣ್ತಾ ಇದೆ. ಎಲೆಗಳು ಒಂದೊಂದು ಸಣ್ಣ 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 ಈಗ ಒಟ್ಟು ಚೆನ್ನಾಗಿ ಬಂದದೆ, ಪರವಾಗಿಲ್ಲ ಸತಿ. ನಿಮ್ದಿಕ ನೀವು ಚೆಲ್ಸಿದ್ರ ತಡ್ನಿಯ
ಓ ನಾನು ಚೆಲ್ಲಿನಿ, ಮಳೆನೇ ಇಲ್ವಲ್ಲ, ಏನು ಮಾಡೋದು ಇತ್ತಾಗ ಮಳೆನೇ ಇಲ್ಲ. ಅಯ್ಯೋ ಸುಮ್ಕಿರಿ ಅತ್ತಾಗೆ, ಏನು ಮಳೆ ಇಲ್ದ ಹೊತ್ಕೆ ಒಳ್ಳೆ ತಲೆ ಕೆಟ್ಟೋದಂಗೆ ಹಾಕುಂತದೆ. ನೋಡಬೇಕು ಇವತ್ತು ನಾಳೆಗೆ ಊದ್ಬಿಟ್ರೆ ಸರಿ ಆಯ್ತದೆ. ಹೆಂಗದ ಕಾಣೆತಗೆ.
ಕೊಡ ಸುಮ್ಕಿರಿ, ಊದ್ರು ಇರ್ತದೆ ಕತೆ ಇನ್ನುವೆ. ಇಲ್ಲಿ ಸರಿ ಮತ್ತೆ ಇನ್ನೇನ್ರಪ್ಪ, ಲತಾ ಏನು ಮಾಡ್ತಿದ್ದಾಳು?
ಒಳಗವಳೆ ಹೊಲ್ತಕ್ಕೆ ಹೋಗಿದೆ, ಬಂದೆ ಕಾಪಿ ಮಾಡ್ಕೊ ಬಂದೆ, ಒಳಗೆ ಹೋಗವಳೆ, ಕೊಡ್ಬೇಕಾ?
ಬೇಡ, ಕೊಡಪ್ಪ, ಕೊಡು ಕೊಡು.
ಓ ಮಗ ಮಗ ಲತಾ, ಬೋಯ್ಲಿ ಬೈಲಿ, ಅಜ್ಜಿ ಫೋನ್ ಮಾಡದೆ.
ಹ್ಞೂ, ಬಂದೆಪ್ಪ. ಹಲೋ ಅಜ್ಜಿ, ಚೆನ್ನಾಗಿದ್ದೀರಾ? ಹ್ಞೂ ಕಣವ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಅಜ್ಜಿ, ಚೆನ್ನಾಗಿವಿ. ನೀವು ಹೆಂಗಿದ್ದೀರಿ? ಚೆನ್ನಾಗಿವಿ ಚೆನ್ನಾಗಿವಿ. ಓ ಬಿಮಲ್ನುವೆ ಮಾದೇವನ ಮಗನುವೆ ಇಬ್ರು ಹೋಗಾರ ಕಣವ ರಜ್ಜಿ ಊರಿಗೆ. ರಜ್ಜಿ ಬಂದು ಕರ್ಕೊಂಡು ಹೋಗದೆ. ಓ, ಬಂದಿದ್ರ? ಹ್ಞೂ, ನಿಮ್ಮ ಜಯಜ್ಜಿ ಬಂದಿತ್ತು, ಬಂದು ಕರ್ಕೊಂಡು ಹೋದ್ರು. ಹ್ಞೂ ಸರಿ ಅಜ್ಜಿ, ಓಲಿ ಬಿಡಿ. ಇನ್ನೇನು ಎಲ್ಲ ಮನೇಲಿ ಅತ್ತೆ ಮಾವ ರಶ್ಮಿ ಮಾದೇವರು ಎಲ್ಲ ಚೆನ್ನಾಗಿದ್ದಾರ? ಇಬ್ರು ಮಕ್ಳೆಲ್ಲವ ಸೋಬಿತ ಎಲ್ಲ ಚೆನ್ನಾಗಿದಾರತ್ತೆ ಅಜ್ಜಿ? ಅತ್ತೆಯವರೆಲ್ಲ ಚೆನ್ನಾಗಿದಾರ? ಹ್ಞೂ, ಎಲ್ಲ ಚೆನ್ನಾಗವ್ರೆ, ಎಲ್ಲ ಚೆನ್ನಾಗವ್ರೆ. ಇವ್ನು ಕಾಲ್ ನೋವು ಅಂತಿದ್ನಲ್ಲ ಅವತ್ತು, ಹೆಂಗಿದನು ಗೋವಿಂದ? ಪರವಾಗಿಲ್ವಾ? ಸರಿ ಸರಿ, ಸುಮ್ಕಿರು, ಚೆನ್ನಾಗಿರ್ಲಿ. ಬೇಕಾದ್ರೆ ಇನ್ನೊಂದ್ಸತಿ ಆಪ್ರೇಷನ್ ಆಯ್ತಲ್ಲ, ಅದೇ ಹಾಸ್ಪಿಟ್ಲು ಕರ್ಕೊಂಡು ಹೋಗ್ತಾಯ್ತದೆ. ನೋವು ಬಂದ್ರೆ ಫೋನ್ ಮಾಡು ಮಾದೇವನ್ಗೆ, ಹಿಂಗೆ ನೋವು ಅಂತವ್ರೆ ಅಂತ. ಬಂದು ಕರ್ಕ ಬರ್ತಾನೆ. ಹ್ಞೂ ಸರಿ ಕಣಜ್ಜಿ, ಆಯ್ತು. ಏನಿಲ್ಲ ಕಸ, ಚೆನ್ನಾಗವ್ರೆ ಈಗ. ನೆನ್ನೆಯಿಂದ ಚೆನ್ನಾಗವ್ರೆ ಕಸ, ಸುಮ್ಕಿರಿ. ಆಯ್ತು ಕಣವ, ಯಾವಾಗ ಬಂದಿರಿ? ಬರ್ತೀವಿ. ಅಪ್ಪ ಇನ್ನೊಂದು ತಿಂಗ್ಳಾರಿ ಇರಿ ಅಂತದೆ. ಆಮೇಲೆ ಅದು ಯಾರಿಗೋ ಇಲ್ಲಿ ಹಾಲು ಬಳಸ್ಕೊಂಡದೆ ನಾಟಿ ನಾಟಿಸಿಂದ. ಅದಕ್ಕೆ ಆಯ್ತು, ಹೋಗಿರಿ ಸುಮ್ನಿರವ, ಹೋಗಿರಿ ಸುಮ್ಕಿರವ ಅಂತದೆ. ಇರಿ ಇರಿ ಅಂದಾನೆ, ಹೋಗಿ ಹೋಗಿ ಅಂದಾರೆ. ಬನ್ನಿ, ಇನ್ನೊಂದು 15 ತುಂಬಿಸ್ಕೊಂಡು ಬಂದ್ಬಿಡಿ ಇಲ್ಲಿ. ಇನ್ನೇನು ಸ್ಕೂಲ್ ಬಾಕಲ್ ತೆಗಿತದೆ, ವೇದನ ಸ್ಕೂಲ್ಗೆ ಹೋಗೋದು ಬೇಡವಾ? ಇಲ್ಲಿ ಒಬ್ಳೆ ಸಾಕಾಯ್ತಾಳೆ ರಶ್ಮಿ. ಬಂದ್ಬಿಡವ, ಅವಳ ಒಬ್ಳಿಗೆ ಅದದ. ಇಲ್ಲಿ ಬಂದು ಹೊಸಿ ಅದು ಇದು ಒಂಚೂರು ವಕ್ತಾನ ಮಾಡ್ಕೊಡಿವ್ರಿ. ಇಬ್ರು ಸೇರ್ಕೊಂಡು ಸ್ಕೂಲ್ ಬಸ್ ಕಳಿಸ್ಬೇಕು, ಇದಾಯ್ತದೆ. ಇನ್ನು 15 ಇದ್ಬಿಟ್ಟು ಬಂದ್ಬಿಡಿ. ಆಮೇಲೆ ಅಲ್ಲಿ ಏನು ಕೆಲಸ? ಬಂದ್ರವ ಪಾಪ, ಅಪ್ಪನಿಗೆ ತೊಂದರೆ ಕೊಟ್ಕೊಂಡು. ಹ್ಞೂ ಆಯ್ತು ಅಜ್ಜಿ, ಬರ್ತೀನಿ ಬಿಡಿ. ಬರ್ತೀನಂತೆ. ಸರಿ ಸರಿ, ಕಾಲ್ಗೆ ನೋವು ಅಂದ್ರೆ ಫೋನ್ ಮಾಡು, ಹಾಸ್ಪಿಟ್ಲ್ಗೆ ಹೋಗಾಯ್ತದೆ. ಹ್ಞೂ ಸರಿ ಅಜ್ಜಿ, ಆಯ್ತು, ಬಂದ್ಬಿಡ್ರವ. ಅಲ್ಲಿ ಏನು ಪಾಪ ಅಪ್ಪನಿಗೆ ತೊಂದರೆ ಕೊಟ್ಕೊಂಡು. ಅಯ್ಯೋ, ಕರ್ಕ ಬನ್ನಿ ಬರಾಗ ಅಪ್ಪನುವೇ ಇಲ್ಲೇ ಇರ್ತದಂತೆ, ಕರ್ಕ ಬನ್ನಿ. ಅಲ್ಲಿ ಏನು ಮಾಡ್ತಿತ್ತು ಒಂದೇ. ಕರ್ಕೊಂಡು ಬನ್ನಿ, ಒಂದು 15 ಇದ್ಬಿಟ್ಟು ಬನ್ನಿ. ಮತ್ತೆ ನೋಡ್ತೀವಿ ನಾವು, ಏನೋ 4-5 ದಿವಸ ಬಿಟ್ಕೊಂಡು ಅಪ್ಪ ಏನು ಕರಿತದಲ್ಲ, ನೋಡ್ತೀವಿ, ಆದ್ರೆ ಬರ್ತೀವಿ. ಹ್ಞೂ ಸರಿ ಅಜ್ಜಿ, ಆಯ್ತು. ಅದೇ ಫೋನ್ ಕೊಡೋಣ ಇವ್ರಿಗೆ, ಕಾಪಿ ಮಾಡ್ತೀನಿ, ಒಲೆ ಮೇಲೆ ಸೀದೈತದೆ. ಮತ್ತೆ ಮಾಡ್ತೀನಿ ನಾನು ಫೋನಿಂದ ಕೊಡ್ತೀನಿ. ಹ್ಞೂ, ಮಡ್ಗುಡು ಮಡ್ಗುಡು, ಇನ್ನೇನು ಮಡ್ಗುಡವ. ಹ್ಞೂ ಸರಿ ಅಜ್ಜಿ, ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.